ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ಈ ವಿಡಿಯೋದ ಬಗ್ಗೆ ಈ ಲಾಗ್ ಕೊನೆಯಲ್ಲಿ ಹೇಳ್ತೀನಿ. ಇದೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಅಂತಲೇ ಹೇಳ್ಬೋದು. ಅದಕ್ಕೆ ಯಾರೂ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ನಾನು ಇವತ್ತು ಶುಕ್ರವಾರ ಎಂದಿನಂತೆ 4 ಗಂಟೆಗೆ ಎದ್ದು ಒಂದು ಅರ್ಧ ಗಂಟೆ ಧ್ಯಾನ ಮಾಡಿದೆ. ಧ್ಯಾನ ಮಾಡಿ ಆದಮೇಲೆ ಮನೆಯೆಲ್ಲ ಕ್ಲೀನ್ ಮಾಡೋಣ, ಇವತ್ತು ಶುಕ್ರವಾರ ಪೂಜೆ ಮಾಡಬೇಕಿತ್ತಲ್ಲ, ಅದಕ್ಕೋಸ್ಕರ ಮೊದಲೀಗ ಎಲ್ಲ ರೂಮ್ಗಳನ್ನು ಒಂದೊಂದಾಗಿ ಗುಡಿಸ್ಕೊಂಡು ಬರ್ತಾಯಿದ್ದೀನಿ. ಹಾಗೆ ಫ್ರೆಂಡ್ಸ್, ನಾನು ಧ್ಯಾನದ ಬಗ್ಗೆ ಮಾತಾಡ್ತಾ ಇದ್ದೆ. ಧ್ಯಾನ ಮನುಷ್ಯನ ಜೀವನಕ್ಕೆ ತುಂಬಾ ಮುಖ್ಯ ಅಂತಲೇ ಹೇಳ್ಬೋದು. ಯೋಗ ಧ್ಯಾನ ಮಾಡೋದ್ರಿಂದ ಮೆಡಿಷನ್ ಇಲ್ದಲೇ ಹಲವಾರು ಕಾಯಿಲೆಗಳನ್ನು ಗುಣಪಡಿಸ್ಬೋದು ಅಂತ. ಅಷ್ಟೇ ಅಲ್ಲದೆ ಈ ಯೋಗ ಹಾಗೆ ಧ್ಯಾನ ಮಾಡಿ ಹಲವಾರು ಕಾಯಿಲೆಗಳನ್ನು ಗುಣಪಡಿಸಿಕೊಂಡಂಥ ಸಾವಿರಾರು ವೀಡಿಯೋಗಳನ್ನು ನಾವು ಇವತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ನೋಡ್ಬೋದು. ಅದಕ್ಕೋಸ್ಕರ ದಿನದಲ್ಲಿ ಬೆಳಗ್ಗೆ ರಾತ್ರಿ ಒಂದು 10 ನಿಮಿಷ ಆದರೂ ಕೂತ್ಕೊಂಡು ಸಮಾಧಾನವಾಗಿ ನಾವು ಧ್ಯಾನ ಮಾಡೋದ್ರಿಂದ ಮನಸ್ಸು ತುಂಬಾ ರಿಲ್ಯಾಕ್ಸ್ ಆಗುತ್ತೆ. ಅದಕ್ಕೋಸ್ಕರ ದಿನದಲ್ಲಿ ನಾವು ಒಂದು 10 ನಿಮಿಷ ಆದರೂ ಧ್ಯಾನ ಮಾಡಬೇಕು. ಇದರಿಂದ ನಮ್ಮ ಮನಸ್ಸಿಗೆ ತುಂಬಾ ರಿಲ್ಯಾಕ್ಸ್ ಅನಿಸುತ್ತೆ. ಹಿಂದೆ ಎಲ್ಲ ಮೊಬೈಲ್ ಇಡೋರ ಸಂಖ್ಯೆ ಕಡಿಮೆ ಆಗಿತ್ತು. ಆದರೆ ಇವತ್ತು ಮೊಬೈಲ್ ಇಲ್ಲದ ಮನೆಗಳೇ ಇಲ್ಲ, ಮೊಬೈಲ್ ಇಲ್ಲದ ಜನರೇ ಇಲ್ಲ ಅಂತ ಹೇಳ್ಬೋದು. ಇವತ್ತು ಮಕ್ಕಳ ಕೈಯಲ್ಲೂ ಸಹ ಮೊಬೈಲ್ ಇದೆ. ಅತಿಯಾಗಿ ಮೊಬೈಲ್ ನೋಡೋದ್ರಿಂದಲೂ ಸಹ ಖಿನ್ನತೆಗೆ ಕಾರಣವಾಗುತ್ತೆ. ಇವತ್ತು ಪ್ರಪಂಚ ಹೇಗಾಗಿದೆ ಅಂದರೆ, ಮೊಬೈಲ್ ಓಪನ್ ಮಾಡಿದರೆ ಸಾಕು, ಕೊಲೆ ಕೇಸ್ಗಳು, ಆಕ್ಸಿಡೆಂಟ್ ಕೇಸ್ಗಳು, ಹಾಗೆ ಹಾರ್ಟ್ ಅಟ್ಯಾಕ್ ಆಗಿದ್ದು, ಈ ಥರದ ವೀಡಿಯೋಗಳನ್ನ ಬೆಳಬೆಳಗ್ಗೆನೇ ನೋಡಿದ್ರೆ ಮನಸ್ಸಿಗೆ ಏನೋ ಒಂಥರ ಬೇಜಾರು, ಸಂಕಟ, ನೋವು ಈ ಥರದ್ದೆಲ್ಲ ಆಗುತ್ತೆ. ಅದಕ್ಕೋಸ್ಕರ ಬೆಳಬೆಳಗ್ಗೆನೇ ಮೊಬೈಲ್ ಓಪನ್ ಮಾಡೋದು ಬಿಟ್ಟು ಈ ಥರ ಯೋಗ ಧ್ಯಾನ ಮಾಡೋದ್ರಿಂದ ಮನಸ್ಸು ಸಹ ತುಂಬಾ ಖುಷಿ ಖುಷಿಯಾಗಿ ಆ ದಿನಾನ ತುಂಬ ಸಂತೋಷವಾಗಿ ಕಳೀಬಹುದು. ಈ ಯೋಗ ಧ್ಯಾನದ ಬಗ್ಗೆ ಮಾತಾಡೋಕೆ ಹೋದರೆ ಒಂದು ದಿನ ಆದರೂ ಮುಗಿಯಲ್ಲ, ಅಷ್ಟು ವಿಷಯಗಳಿದ್ದಾವೆ, ತಿಳ್ಕೊಳ್ಳೋವಂಥ ವಿಷಯಗಳು ಸಾಕಷ್ಟಿದ್ದಾವೆ. ನೋಡಿ, ಈಗ ಮನೆಯೆಲ್ಲ ಗುಡ್ಸಾಯಿತು, ಈಗ ಮತ್ತೆ ಎಲ್ಲ ಒರೆಸ್ಕೊಂಡು ಬರ್ತೀನಿ. ಇಲ್ಲಿ ನಾನು ಹೋಮ್ ಟೂರ್ ಮೊದಲೇ ಮಾಡಿದ್ದೆ, ಅದಕ್ಕೋಸ್ಕರ ನಾನು ಇವತ್ತೇನು ಹೋಮ್ ಟೂರ್ ಮಾಡ್ತಾಯಿಲ್ಲ. ಮಾಮೂಲಿ ಇವತ್ತಿನ ಕೆಲಸ ಏನು ಮಾಡ್ತಾಯಿದ್ದೀನಿ ಅದನ್ನಷ್ಟೇ ವೀಡಿಯೋ ಮಾಡ್ತಾಯಿದ್ದೀನಿ. ನಾವು ಮನೆಯಲ್ಲಿ 3 ಜನ ಹೊರಗೆ ಹೋಗೋದ್ರಿಂದ, ಅಂದರೆ ಮಗಳು ಸ್ಕೂಲಿಗೆ ಹೋಗ್ತಾಳೆ, ಹಸ್ಬೆಂಡು ಕೆಲ್ಸಕ್ಕೆ ಹೋಗ್ತಾರೆ, ನಾನು ಕೆಲ್ಸಕ್ಕೆ ಹೋಗೋದ್ರಿಂದ ಮನೆಯೇನೂ ಅಷ್ಟು ಗಲೀಜಾಗಿರಲ್ಲ. ಹಾಗಂತ ಸುಮ್ಮನೆ ಬಿಡೋಕ್ಕೂ ಆಗಲ್ಲ. ದಿನನಿತ್ಯ ನಾವು ಮನೆ ಗುಡಿಸಿ ಒರೆಸ್ಲೇಬೇಕಾಗುತ್ತೆ. ಡ್ಯೂಟಿ ಇಲ್ಲದೆ ಮನೇಲಿದ್ದಾಗ ಸ್ವಲ್ಪ ಲೇಟಾದರೂ ನಡೆಯುತ್ತೆ, ಆದರೆ ಡ್ಯೂಟಿ ಇದ್ದಾಗ ಲೇಟಾಗಿ ಎದ್ದರೆ ಯಾವ ಕೆಲಸಗಳು ಆಗಲ್ಲ. ಅದಕ್ಕೋಸ್ಕರ ನಾನು ಡ್ಯೂಟಿ ಇದ್ದಾಗ 4 ಗಂಟೆ 5 ಗಂಟೆ ಈ ಥರ ಎಲ್ಲ ಎದ್ಬಿಡ್ತೀನಿ. ನೋಡಿ, ಇವಾಗ ಆ ರೂಮ್ ಒರೆಸಾಯಿತು. ಇವಾಗ ಹಾಲನ್ನು ಸಹ ಒರೆಸ್ಕೊಳ್ತಾ ಇದ್ದೀನಿ.
ಮನೆಯಲ್ಲಿ ಒಬ್ಬೊಬ್ಬರೇ ಇದ್ದಾಗ ಕೆಲಸಗಳು ತುಂಬ ಇರ್ತವೆ. ಒಬ್ಬರೇ ಮಾಡಬೇಕು ಅಂದರೆ ಈ ಥರ ಬೇಗ ಎದ್ದರೆ ಮಾತ್ರ ಸಾಧ್ಯ, ಇಲ್ಲ ಅಂತಂದರೆ ಡ್ಯೂಟಿ ಹೊರಡುವಾಗ ಯಾವ ಕೆಲಸ ಮಾಡಲಿ ಯಾವ ಕೆಲಸ ಬಿಡಲಿ ಅನ್ನೋ ಒಂದು ಟೆನ್ಷನ್ ಆಗುತ್ತೆ. ಆ ಟೆನ್ಷನಿಂದ ಹೋದಾಗ ಡ್ಯೂಟಿಲೂ ಸಹ ಏನೋ ಒಂಥರ ಕಿರಿಕಿರಿ, ಸರಿಯಾಗಿ ಡ್ಯೂಟಿನೂ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಬೇಗ ಏಳೋದ್ರಿಂದ ಕೆಲಸಗಳು ಬೇಗ ಆಗ್ತವೆ ಮತ್ತು ಸ್ವಲ್ಪ ಸಮಾಧಾನವಾಗಿ ಡ್ಯೂಟಿಗೂ ಸಹ ಹೋಗ್ಬೋದು. ಇಲ್ಲಾಂದರೆ ಸಂಜೆ ಡ್ಯೂಟಿಯಿಂದ ಬಂದಾಗ ಮನೆಯಲ್ಲಿ ಕೆಲಸಗಳು ಏನೂ ಆಗಿಲ್ಲ ಅಂತಂದಾಗ ಏನೋ ಒಂಥರ ಕಿರಿಕಿರಿ ಆಗುತ್ತೆ ಮತ್ತು ತುಂಬ ಟಯರ್ಡ್ ಆಗಿರ್ತೀವಿ, ಕೆಲಸ ಮಾಡೋಕ್ಕೂ ಮನಸ್ಸು ಬರೋಲ್ಲ. ಅದಕ್ಕೋಸ್ಕರ ನಾವು ಬೆಳಗ್ಗೆನೇ ಈ ಥರ ಬೇಗ ಏಳೋದ್ರಿಂದ ಎಲ್ಲ ಕೆಲಸಗಳನ್ನು ಆರಾಮಾಗಿ ಮಾಡ್ಕೋಬೋದು ಮತ್ತು ಸಂಜೆ ಬಂದು ಸ್ವಲ್ಪ ಹೊತ್ತು ಸಹ ಆರಾಮ ಮಾಡ್ಬೋದು, ಯಾವುದೇ ಟೆನ್ಷನ್ ಇರೋಲ್ಲ. ನೋಡಿ, ಇವಾಗ ಹಾಲೆಲ್ಲ ಆಯಿತು. ಈಗ ಕಿಚನನ್ನು ಕ್ಲೀನ್ ಮಾಡ್ತಾಯಿದ್ದೀನಿ. ನಮ್ಮದು ಕಿಚನು ತುಂಬಾ ಚಿಕ್ಕದಿದೆ. ಶೆಲ್ಫೆಲ್ಲ ಮೊದಲೇ ಒರೆಸ್ಕೊಂಡಿದ್ದೆ, ಈಗ ನೆಲ ಮಾತ್ರ ಒರೆಸ್ತಾ ಇದ್ದೀನಿ. ನೋಡಿ, ಇವಾಗ ಕಿಚನ್ನು ಸಹ ಆಲ್ಮೋಸ್ಟ್ ಒರೆಸಿ ಆಯಿತು. ನಮಗೆ ಇಲ್ಲಿ ಕಿಚನ್ ಪಕ್ಕದಲ್ಲೇ ವಾಷಿಂಗ್ ಮಿಷಿನ್ ಇಡೋಕೆ ಮಾಡಿದ್ದಾರೆ. ಇಲ್ಲಿ ಸ್ಟವ್ ಪಕ್ಕದಲ್ಲೇ ಇರೋದ್ರಿಂದ ನಾವು ಅಡುಗೆ ಮಾಡಿದಾಗಲೆಲ್ಲ ಒಗ್ಗರಣೆ ಹಾಕಿದಾಗ ಕೆಲವು ಟೈಮು ಎಣ್ಣೆ ಸಿಡಿಯೋಂಥ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನಾವು ಈ ಥರ ವಾಷಿಂಗ್ ಮಿಷಿನ್ಗೆ ಕವರನ್ನು ಮುಚ್ಚಿ ಇಡ್ತೀವಿ. ಇಲ್ಲಾಂದರೆ ವಾಷಿಂಗ್ ಮಿಷಿನ್ ಫುಲ್ಲು ಗಲೀಜಾಗುತ್ತೆ. ಈ ಕವರನ್ನು ತಿಂಗಳಿಗೆ ಒಂದ್ಸರಿ, 2 ತಿಂಗಳಿಗೆ ಒಂದ್ಸರಿ ವಾಶ್ ಮಾಡ್ತೀವಿ. ನೋಡಿ, ಈ ಕಡೆ ಕಿಚನ್ ಪಕ್ಕದಲ್ಲಿ ಇನ್ನೊಂದು ರೂಮ್ ಇತ್ತು, ಅದನ್ನು ಸಹ ಒರ್ಸ ಆಯಿತು. ಅಲ್ಲಿ ನನ್ನ ಹಸ್ಬೆಂಡು ಮತ್ತು ಮಗಳು ಮಲಗಿರೋದ್ರಿಂದ ನಾನು ಅಲ್ಲಿ ಲೈಟ್ ಏನು ಹಾಕ್ಕೊಳ್ಳಿಲ್ಲ, ಹಾಗೆ ಒರೆಸ್ಕೊಂಡು ಬಂದಿದ್ದೀನಿ. ಈಗ ನೆಕ್ಸ್ಟು ನಾನು ಎಲ್ಲ ರೂಮೆಲ್ಲ ಒರೆಸಾಯಿತು. ಈಗ ನಾನು ಸ್ನಾನ ಮಾಡ್ಕೊಂಡು ಬಂದು ಬಾಗಿಲನ್ನು ಗುಡಿಸಿ ಒರೆಸಿ ರಂಗೋಲಿ ಹಾಕ್ತೀನಿ. ನೋಡಿ, ಇವಾಗ 6 ಗಂಟೆ ಆಗಿದೆ. ಈಗ ಹೊರಗಡೆ ನೋಡಿ, ಎದುರುಗಡೆ ಮನೆ ಬಾಗಿಲು ಕಾಣಿಸ್ತಾ ಇದೆ. ನಮ್ಮದು ಅಪಾರ್ಟ್ಮೆಂಟ್ ಆಗಿರೋದ್ರಿಂದ ಇಲ್ಲಿ ಮಧ್ಯದಲ್ಲಿ ತಿರುಗಾಡ್ಲಿಕ್ಕೆ ಇಷ್ಟೇ ಜಾಗ. ನಾನು ಬಾಗಿಲು ಕ್ಲೀನ್ ಮಾಡಿ ರಂಗೋಲಿ ಹಾಕುವಾಗ ವಿಡಿಯೋ ಆಗ್ತಿದೆ ಅಂದ್ಕೊಂಡೆ, ಆದರೆ ಇಲ್ಲಿ ಬಾಗಿಲು ಕ್ಲೀನ್ ಮಾಡೋ ವಿಡಿಯೋ ಆಗಲಿ ರಂಗೋಲಿ ಹಾಕುವ ವಿಡಿಯೋ ಆಗಲಿ ಯಾವುದೂ ಬಂದಿಲ್ಲ. ಅದಕ್ಕೋಸ್ಕರ ಆಮೇಲೆ ಸುಮ್ಮನೆ ಹಾಗೆ ಒಂದು ಫೋಟೋ ತೆಗೆದೆ. ನನಗೇನು ಜಾಸ್ತಿ ರಂಗೋಲಿ ಹಾಕೋಕ್ಕೆ ಬರಲ್ಲ, ಸಿಂಪಲ್ಲಾಗಿ ಹಾಕಿದ್ದೀನಿ. ಮತ್ತು ಇಲ್ಲಿ ಎದುರುಗಡೆನೇ ಬಾಗಿಲಿರೋದ್ರಿಂದ ಜಾಸ್ತಿ ರಂಗೋಲಿನೂ ಹಾಕೋಕ್ಕಾಗಲ್ಲ, ಇಷ್ಟೇ ಸಿಂಪಲ್ಲಾಗಿ ಹಾಕೋದು ನಾನು. ಹಾಕಿ ಒಂದೆರಡು ಹೂವನ್ನು ಹಾಗೆ ಮುಡಿಸ್ದೆ. ಈಗ ಇವತ್ತಿನ ತಿಂಡಿಗೆ ನಾನು ಹಾಗಲಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ಕಡಲೆಕಾಳನ್ನು ರಾತ್ರಿಯಲ್ಲೇ ನೆನೆ ಹಾಕ್ಕೊಂಡಿದ್ದೆ. ಈಗ ನೋಡಿ, ಹಾಗಲಕಾಯಿ ಪಲ್ಯ ಮಾಡಬೇಕಾದ್ರೆ ಮೊದಲು ನೀಟಾಗೆಲ್ಲ ಹಾಗಲಕಾಯಿನೆಲ್ಲ ತೊಳ್ಕೊಂಡು ಈ ಥರ ಪೀಸ್ಗಳಾಗಿ ಮಾಡ್ಕೋಬೇಕು. ಇವು ಎಳೆ ಹಾಗಲಕಾಯಿ ಆಗಿರೋದ್ರಿಂದ ಬೀಜ ಏನು ಬಲ್ತಿರಲಿಲ್ಲ, ಅದಕ್ಕೋಸ್ಕರ ಬೀಜ ಏನು ತೆಗಿಯೋಕ್ಕೆ ಹೋಗಲಿಲ್ಲ. ಬೀಜ ಬಲ್ತಿದ್ರೂ ಹಾಗಲಕಾಯಿಯಲ್ಲಿ ಬೀಜ ತೆಗಿಬೇಕು ಅಂತಲೇ ಏನಿಲ್ಲ. ಇವನ್ನು ಪಲ್ಯಕ್ಕಿಂತ ಮೊದಲು ಒಂದ್ಸರಿ ಎಲ್ಲ ಚೆನ್ನಾಗಿ ಹುರ್ಕೋಬೇಕು.
ಈ ಥರ ಹುರಿದು ಮಾಡೋದ್ರಿಂದ ಸ್ವಲ್ಪ ಕಹಿ ಕಡಿಮೆ ಆಗುತ್ತೆ. ಇಲ್ಲ ನಮಗೆ ಕಹಿ ಅಂಶ ಬೇಕು, ನಾವು ತಿಂತೀವಿ ಅನ್ನೋರು ಹಾಗೆ ಸಹ ಮಾಡ್ಕೋಬೋದು. ಏಕೆಂದರೆ ನನ್ನ ಮಗಳು ಚಿಕ್ಕವಳಿರೋದ್ರಿಂದ ನಾವು ಅವಳಿಗೂ ಸಹ ಕೊಡ್ತೀವಿ, ಅದಕ್ಕೋಸ್ಕರ ನಾನು ಹುರಿದು ಮಾಡ್ತೀನಿ. ನೋಡಿ, ಈಗ ಕುಕ್ಕರಿಗೆ ಸ್ವಲ್ಪ ನೀರು ಹಾಕ್ಕೊಂಡು ನೆನೆಸಿಟ್ಕೊಂಡಂಥ ಕಡಲೆಕಾಳನ್ನು ಅದಕ್ಕೆ ಹಾಕ್ತಾಯಿದ್ದೀನಿ. ಜೊತೆಗೆ ಹುರಿದಿಟ್ಕೊಂಡಂಥ ಹಾಗಲಕಾಯಿನೂ ಸಹ ಹಾಕ್ಕೊಂಡು ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು 2 ವಿಷಲ ಕೂಗಿಸ್ಕೊಳ್ತೀನಿ. ಈ ಥರ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ವಿಷಲ್ ಮುಚ್ಚಿ ಒಂದೆರಡು ವಿಷಲ್ ಕೂಗಿಸ್ಕೋಬೇಕು. ನಾನು ಕುಕ್ಕರ್ ವಿಷಲ್ ಹಾಕಿ ಕಸದ ಗಾಡಿ ಬಂತು ಅಂತ ಕಸ ಹಾಕಕ್ಕೆ ಹೋಗಿದ್ದೆ. ಅಷ್ಟೊತ್ತಿಗೆ ವಿಷಲೆಲ್ಲ ಬಂದಿತ್ತು, ನನ್ನ ಹಸ್ಬೆಂಡ್ ಆಫ್ ಮಾಡಿದರು. ನೋಡಿ, ಇವಾಗ ಅದೇ ಪಲ್ಯ ಮಾಡ್ತಾಯಿದ್ದೀನಿ. ಒಲೆ ಮೇಲೆ ಬಾಣಲಿ ಇಟ್ಕೊಂಡು ಒಂದು 2ರಿಂದ 3 ಚಮಚ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ, ಜೀರಿಗೆ, ಜೊತೆಗೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಹಾಗೆ ಕರಿಬೇವಿನ ಸೊಪ್ಪನ್ನು ಸಹ ಹಾಕ್ಕೊಳ್ತೀನಿ. ಇಲ್ಲಿ ನಾನು ಅಚ್ಕಾರದ ಪುಡಿ ಬಳಸ್ತೀನಿ, ಅದಕ್ಕೋಸ್ಕರ ಹಸಿಮೆಣ್ಸಿನ್ಕಾಯಿನ ಜಾಸ್ತಿ ಹಾಕ್ಕೊಂಡಿಲ್ಲ. ನೋಡಿ, ಇವಾಗ ಟೊಮೆಟೊನೂ ಸಹ ಹಾಕ್ಕೊಂಡು ಅವನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ತೀನಿ. ನಾನು ಹಾಗಲಕಾಯಿ ಪಲ್ಯದ ವೀಡಿಯೋನ ಮೊದಲೇ ಶೇರ್ ಮಾಡಿದ್ದೀನಿ, ಅದಕ್ಕೋಸ್ಕರ ನಾನು ಇಲ್ಲೇನು ಡೀಪಾಗಿ ತೋರಿಸ್ತಾ ಇಲ್ಲ. ನೋಡಿ, ಈಗ ಒಗ್ಗರಣೆ ಎಲ್ಲ ಆದಮೇಲೆ ಅದಕ್ಕೆ ಮೊದಲೇ ಬಸ್ತಿಟ್ಕೊಂಡಂಥ ಕಡಲೆಕಾಳು ಮತ್ತು ಹಾಗಲಕಾಯಿನ ಹಾಕ್ತಾಯಿದ್ದೀನಿ. ಅದಕ್ಕೆ ನಾನು ಇವಾಗ ಅರಿಶಿನದ ಪುಡಿ, ಅಚ್ಕಾರದ ಪುಡಿ, ಧನಿಯಾ ಪೌಡ್ರು ಮತ್ತು ಸ್ವಲ್ಪ ತೆಂಗಿನ ತುರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕ್ಕೊಂಡು ಕೊನೆಯಲ್ಲಿ ಸ್ವಲ್ಪ ಬೆಲ್ಲನ ಹಾಕ್ಕೊಳ್ತಾ ಇದ್ದೀನಿ. ನನ್ನ ಮಗಳಿಗೂ ಕೊಡೋದ್ರಿಂದ ಪೂರ್ತಿ ಕಹಿಯಾಗಿದ್ದರೆ ಅವಳು ತಿನ್ನೋಕ್ಕೆ ಇಷ್ಟಪಡಲ್ಲ, ಅದಕ್ಕೋಸ್ಕರ ನಾನು ಇಲ್ಲಿ ಸ್ವಲ್ಪ ಬೆಲ್ಲ ಹಾಕ್ಕೊಳ್ತೀನಿ. ಬೆಲ್ಲ ಬೇಡ ಅನ್ನೋರು ಸ್ಕಿಪ್ ಮಾಡ್ಬೋದು. ನೋಡಿ, ಕೊನೆಯಲ್ಲಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಹಾಕ್ಕೊಂಡು ಎಲ್ಲ ಒಂದ್ಸರಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ನಾನು ಈಗೇನು ಮಸಾಲೆ ಹಾಕಿದ್ದೀನಿ, ಈ ಮಸಾಲೆ ಎಲ್ಲ ಹಾಗಲಕಾಯಿ ಜೊತೆ ಚೆನ್ನಾಗಿ ಬೆರಿಬೇಕು. ಮಿಕ್ಸ್ ಮಾಡಿಕೊಂಡು ಒಂದು 5 ನಿಮಿಷ ಹಾಗೆ ಸಣ್ಣ ಉರಿಯಲ್ಲೇ ಮುಚ್ಚಳ ಮುಚ್ಚಿಟ್ಟರೆ ನೋಡಿ ಹಾಗಲಕಾಯಿ ಪಲ್ಯ ರೆಡಿಯಾಗಿದೆ. ಈಗ ನಾನು ಮಧ್ಯಾಹ್ನಕ್ಕೂ ಸಹ ಸಾಂಬಾರು ಮಾಡಬೇಕು, ಏಕೆಂತಂದರೆ ಡ್ಯೂಟಿ ಇರೋದ್ರಿಂದ ಮಧ್ಯಾಹ್ನ ಬಂದು ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಒಲೆ ಮೇಲೆ ಕುಕ್ಕರ್ ಇಟ್ಕೊಂಡು ಅದಕ್ಕೆ ಸಾಸಿವೆ, ಜೀರಿಗೆ ಹಾಕಿ ಒಂದು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಅದೆಲ್ಲ ಫ್ರೈ ಆದಮೇಲೆ ನಾನು ಅದಕ್ಕೆ ಸ್ವಲ್ಪ ಕರಿಬೇವನ್ನು ಹಾಕ್ಕೊಂಡು ಎಲ್ಲ ಫ್ರೈ ಮಾಡಿಕೊಂಡು ಬೇಳೆನ ನೆನೆಸಿಟ್ಕೊಂಡಿದ್ದೆ. ನೆನೆಸಿದಂಥ ಬೇಳೆನ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಜೊತೆಗೆ ಒಂದು 10 ಬೀನ್ಸ್ ಇತ್ತು, ಆ ಬೀನ್ಸನ್ನು ಸಹ ಸೇರಿಸ್ಕೊಳ್ತಾ ಇದ್ದೀನಿ. ತರಕಾರಿ ಏನು ಜಾಸ್ತಿ ಇರಲಿಲ್ಲ, ಅದಕ್ಕೋಸ್ಕರ ಇದ್ದಿದ್ದ ತರಕಾರಿಯಲ್ಲೇ ಸಾಂಬಾರು ಮಾಡೋಣ ಅಂದ್ಕೊಂಡು, ಏಕೆಂದರೆ ಮಧ್ಯಾಹ್ನ ಸಹ ಊಟಕ್ಕೆ ಯಾರೂ ಇರೋಲ್ಲ, ನಾನೊಬ್ಬಳೇ. ಹಾಗಾಗಿ ಈಗ ನೋಡಿ ಟೊಮೆಟೊನೂ ಸೇರಿಸ್ತಾ ಇದ್ದೀನಿ. ಬೇಳೆ ಮತ್ತು ಬೀನ್ಸ್ ಹಾಕಿ ಸಿಂಪಲಾಗಿ ಒಂದು ಸಾಂಬಾರು ಮಾಡ್ತೀನಿ. ನೋಡಿ, ಈಗ ಖಾರ ಮೊದಲೇ ರುಬ್ಬಿಟ್ಕೊಂಡಿದ್ದೆ, ರುಬ್ಬಿಟ್ಕೊಂಡಂಥ ಖಾರನ ಇದಕ್ಕೆ ಹಾಕ್ತಾಯಿದ್ದೀನಿ. ಹಾಕ್ಕೊಂಡು ಸಾಂಬಾರಿಗೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ಸಹ ಹಾಕ್ಕೊಂಡು ಎಲ್ಲ ನೀಟಾಗಿ ಮಿಕ್ಸ್ ಮಾಡಿ ಕೊನೆಯಲ್ಲಿ ರುಚಿ ತಕ್ಕಷ್ಟು ಉಪ್ಪು, ಹಾಗೆ ಸ್ವಲ್ಪ ಮೇಲೆ ಕೊತ್ತಂಬರಿ ಸೊಪ್ಪನ್ನು ಸಹ ಉದುರಿಸ್ಕೊಂಡು ಮತ್ತೆ ಒಂದು ಸರಿ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದೆರಡು ವಿಷಲ್ ಕೂಗಿಸ್ಕೊಳ್ತೀನಿ. ನೋಡಿ, ಎಲ್ಲ ಮಿಕ್ಸ್ ಆಗಿದೆ. ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಕೊನೆಯಲ್ಲಿ ಸ್ವಲ್ಪ ನೀರು ಬೇಕನ್ನಿಸ್ತು, ಅದಕ್ಕೆ ನೀರನ್ನು ಹಾಕ್ತಾಯಿದ್ದೀನಿ. ಯಾಕೆಂದರೆ ಬೇಳೆ ಬೆಂದಾಗ ಸ್ವಲ್ಪ ಗಟ್ಟಿ ಬರುತ್ತೆ, ಅದಕ್ಕೋಸ್ಕರ ಸ್ವಲ್ಪ ನೀರನ್ನು ಹಾಕ್ತಾಯಿದ್ದೀನಿ. ನೋಡಿ, ಸ್ಟೌವು ತುಂಬಾ ಗಲೀಜಾಗಿತ್ತು, ಅದಕ್ಕೋಸ್ಕರ ಸ್ಟೌವನ್ನು ಒರೆಸ್ಕೊಳ್ತಾ ಇದ್ದೀನಿ. ಏಕೆಂತಂದರೆ ಈ ಥರ ಅಡುಗೆ ಮಾಡುವಾಗಲೇ ಸ್ವಲ್ಪ ಗಲೀಜಿದ್ದಾಗಲೇ ಒರೆಸ್ಕೊಬಿಟ್ರೆ ಕೊನೆಗೆ ಅಷ್ಟು ಕಷ್ಟ ಅನಿಸಲ್ಲ. ಜಾಸ್ತಿ ಗಲೀಜಾಗಕ್ಕೆ ಬಿಟ್ಟರೆ ಕೊನೆಗೆ ಸ್ಟೌವನ್ನೇ ತೊಳಿತಾ ಕೂತ್ಕೋಬೇಕಾಗುತ್ತೆ. ನೋಡಿ, ಈಗ ಕುಕ್ಕರ್ ವಿಷಲ್ ಸಹ ಬಂತು. ಈಗ ನಾನು ಹಾಗಲಕಾಯಿ ಪಲ್ಯ ಜೊತೆ ರೊಟ್ಟಿ ಮಾಡಿದ್ದೀನಿ. ಈ ರೊಟ್ಟಿನೂ ಸಹ ನಾವು ಈ ರೊಟ್ಟಿ ಮಾಡುವಾಗ ಹಿಟ್ಟಿನ ಜೊತೆ ಸ್ವಲ್ಪ ಅನ್ನನೂ ಮಿಕ್ಸ್ ಮಾಡ್ಕೊಂಡು ಕಲಿಸ್ತೀವಿ. ಕಲಿಸ್ಕೊಬಿಟ್ಟು ಈ ಥರ ರೊಟ್ಟಿ ಮಾಡ್ತೀವಿ. ಕೆಲವರೆಲ್ಲ ಕೈಯಲ್ಲಿ ಮಾಡ್ತಾರೆ, ಕೆಲವರು ಪ್ಲಾಸ್ಟಿಕಲ್ಲೆಲ್ಲ ತೊಟ್ಟಿ ಮಾಡ್ತಾರೆ. ನೋಡಿ, ಈಗ ಒಂದು ಸೈಡ್ ರೊಟ್ಟಿ ಬೆಂದಿದೆ. ಈಗ ಇನ್ನೊಂದು ಸೈಡು ಸಹ ಚೆನ್ನಾಗಿ ಬೇಯಿಸ್ಕೊಂಡು ಎತ್ತಿಟ್ಕೊಳ್ತೀನಿ. ಹಸ್ಬೆಂಡು ಡ್ಯೂಟಿಗೆ ಹೊರಟಿದ್ದಾರೆ, ಅವರು ಅಲ್ಲಿ ಪೂಜೆ ಮಾಡ್ತಾಯಿದ್ದಾರೆ. ಪೂಜೆ ಆದಮೇಲೆ ಅವ್ರಿಗೂ ತಿಂಡಿ ರೆಡಿ ಆಗಬೇಕು. ಅವರು 8 ಗಂಟೆಗೆ ಹೋಗಿಬಿಡ್ತಾರೆ, ಅದಕ್ಕೋಸ್ಕರ ಈಗ ರೊಟ್ಟಿ ಮಾಡ್ತಾಯಿದ್ದೀನಿ. ನಾನೇನು ಪೂಜೆಗೇನು ಕೂತ್ಕೊಳ್ಳಿಲ್ಲ, ಯಾಕೆಂದರೆ ನನಗೆ ಇದೇ ಕೆಲಸ ತುಂಬ ಹೊತ್ತಾಗುತ್ತೆ. ಅದಕ್ಕೋಸ್ಕರ ಅವರೇ ಸ್ನಾನ ಮಾಡಿ ಪೂಜೆ ಮಾಡ್ತಾಯಿದ್ದಾರೆ. ಈಗ ಒಂದು ರೊಟ್ಟಿ ಆಗಿದೆ. ಇದೇ ಥರ ನಾನು ಎಲ್ಲ ರೊಟ್ಟಿಗಳನ್ನು ಸಹ ಮಾಡ್ಕೊಳ್ತೀನಿ. ನನ್ನ ಹಸ್ಬೆಂಡಿಗೆ ರೊಟ್ಟಿ ಮಾಡಿ ಆಮೇಲೆ ನನ್ನ ಮಗಳನ್ನ ಸ್ನಾನಕ್ಕೆ ಕರ್ಕೊಂಡು ಹೋದೆ, ಯಾಕೆಂದರೆ ಅವಳಿಗೂ ಸ್ಕೂಲಿಗೆ ಲೇಟಾಗುತ್ತೆ. ನೋಡಿ, ಮಗಳದ್ದು ಸ್ನಾನ ಆಯಿತು, ಇಲ್ಲಿ ಪೂಜೆನೂ ಆಯಿತು. ಇವಾಗ ನಾನು ಮಗಳಿಗೆ ಚಿಕ್ಕದಾಗಿ ರೊಟ್ಟಿ ಮಾಡ್ತಾಯಿದ್ದೀನಿ. ಅವಳು ಸಹ ಈ ಹಾಗಲಕಾಯಿ ಪಲ್ಯದಲ್ಲೇ ರೊಟ್ಟಿ ತಿಂತಾಳೆ. ನನ್ನ ಮಗಳಿಗೆ ಅಂತ ನಾನು ಸಪ್ರೇಟ್ ಹಾಗಲಕಾಯಿ ಪಲ್ಯ ಮಾಡಿದ್ದೀನಲ್ಲ ಅಂತ ಬೇರೆ ಏನೂ ಮಾಡಲ್ಲ. ಏಕೆಂದರೆ ಮಕ್ಕಳಿಗೆ ಎಲ್ಲ ಥರದ ತರಕಾರಿಗಳನ್ನು ತಿನ್ನಿಸ್ಬೇಕು. ಇವತ್ತು ಎಷ್ಟೋ ಪೇರೆಂಟ್ಸ್ಗಳ ಕಂಪ್ಲೇಂಟು, ನನ್ನ ಮಗು ಆ ತರಕಾರಿ ತಿನ್ನಲ್ಲ, ಈ ತರಕಾರಿ ತಿನ್ನಲ್ಲ, ತರಕಾರಿನೇ ತಿನ್ನಲ್ಲ ಅನ್ನೋರು ಎಷ್ಟೋ ಜನ ನಾನು ಕೇಳಿದ್ದೀನಿ. ನೋಡಿ, ಈಗ ಒಂದು ರೊಟ್ಟಿ ರೆಡಿಯಾಗಿದೆ. ಈ ಥರ ಮಕ್ಕಳಿಗೆ ತುಂಬ ಸ್ಮೂತಾಗಿ ರೊಟ್ಟಿನ ಮಾಡಿಕೊಡ್ಬೇಕು. ಈಗ ನೋಡಿ, ಮಗಳು ತಿಂತಾ ಇದ್ದಾಳೆ ರೊಟ್ಟಿನ. ಪಲ್ಯ ಚೆನ್ನಾಗಿತ್ತೇನಮ್ಮ ಅಂದರೆ ಹ್ಞೂ ಅಂತ ತಿಂತಾ ಇದ್ದಾಳೆ. ನನ್ನ ಮಗಳು ಯಾವುದೇ ತರಕಾರಿನೂ ಬೇಡ ಅನ್ನಲ್ಲ, ಎಲ್ಲ ತರಕಾರಿನೂ ಸಹ ತಿಂತಾಳೆ. ಅದೊಂದು ನಮಗೆ ತುಂಬಾ ಖುಷಿ. ನಮಗೆ ಅವಳಿಗೆ ಊಟ ತಿನ್ನಿಸ್ಬೇಕು, ತಿಂಡಿ ತಿನ್ನಿಸ್ಬೇಕು ಅಂದರೆ ನಮಗೆ ಟೆನ್ಷನ್ನೇ ಇಲ್ಲ. ನೋಡಿ, ನಾನು ಪಲ್ಯನೇ ಹಾಕಿದ್ದೀನಿ. ಜೊತೆಗೆ ಅವಳು ಇವತ್ತು ಅಂಬಲಿ ಸಹ ಕುಡ್ದಿದ್ದಾಳೆ. ಸಾಮಾನ್ಯ ಬೆಳಗ್ಗೆ ಎಲ್ಲರ ರೂಮಲ್ಲಿ ಕಾಫಿ ಟೀ ಮಾಡ್ತಾರೆ, ಆದರೆ ನಾವು ಕಂಟಿನ್ಯೂ ಆಗಿ ಏನು ಮಾಡಲ್ಲ. ಯಾವತ್ತೂ ಒಂದೊಂದು ದಿನ ನಮಗೆ ಕಾಫಿ ಟೀ ಬೇಕನ್ಸಲ್ಲ. ನಾನೇನು ಅವಳಿಗೆ ಅಂಬಲಿ ಕುಡಿ ಅಂತ ಹೇಳಲಿಲ್ಲ, ಅವಳೇ ಹಾಕ್ಸ್ಕೊಂಡು ಕುಡಿತಾ ಇದ್ದಾಳೆ. ಇವಾಗ ನೋಡಿ, ಅಡುಗೆಗೆ ಬಳಸಿದಂಥ ಪಾತ್ರೆಗಳನ್ನು ಸಹ ಎಲ್ಲ ನೀಟಾಗಿ ತೊಳೆದಿಟ್ಟೆ, ಯಾಕೆಂದರೆ ಸಂಜೆಗೆ.
ಆಮೇಲೆ ಒರೆಸಿಟ್ಕೊಳ್ತೀನಿ. ನೋಡಿ, ನನ್ನ ಮಗಳಿಗೆ ಸ್ಕೂಲಿಗೂ ಸಹ ಅದೇ ಪಲ್ಯ ಮತ್ತು ರೊಟ್ಟಿ ಜೊತೆಗೆ ಸ್ನ್ಯಾಕ್ಸಿಗೆ ದಾಳಿಂಬೆ ಹಣ್ಣನ್ನು ಇಟ್ಟಿದ್ದೀನಿ. ಈ ವಿಡಿಯೋದ ಬಗ್ಗೆ ನಾನು ಕೊನೇಲಿ ಹೇಳ್ತೀನಿ ಅಂತ ಅಂದಿದ್ದೆ. ಇದು ವಿಡಿಯೋ ನನ್ನ ಮಗಳು ಮಾಡಿದ್ದು, ನನಗೆ ಗೊತ್ತೇ ಇಲ್ಲ. ಅವಳಿಗೆ ಇವತ್ತು ಯೂನಿಫಾರ್ಮ್ ಕನ್ಫ್ಯೂಷನ್ ಇತ್ತು. ಅದಕ್ಕೋಸ್ಕರ ಅವಳೇನು ಮಾಡಿದ್ಲು ಅಂದರೆ, ನಮ್ಮದು ಹಳೆ ಮೊಬೈಲ್ ಇತ್ತು, ಅದನ್ನು ಮೇಯ್ನ್ ರೋಡಿಗೆ ವಿಡಿಯೋ ಆಗಂಗೆ ಆನಲ್ಲಿ ಇಟ್ಟಿದ್ದಾಳೆ. ಯಾಕೆಂತಂದರೆ ಅವಳು ಸ್ಕೂಲ್ ಮಕ್ಕಳೆಲ್ಲ ಇದೇ ರೋಡಲ್ಲಿ ಹೋಗಬೇಕು, ಅವ್ರ ಸ್ಕೂಲಿಗೆ ಹೋಗಬೇಕು ಅಂತಂದರೆ ಅವ್ರ ಕ್ಲಾಸ್ ಮಕ್ಕಳು ಹೋದಾಗ ಸಾಮಾನ್ಯ ಯೂನಿಫಾರ್ಮ್ ಯಾವ್ದು ಇರುತ್ತೆ ಅಂತ ಗೊತ್ತಾಗುತ್ತೆ. ಅದಕ್ಕೋಸ್ಕರ ಅವಳು ವಿಡಿಯೋನ ಆನ್ ಮಾಡಿಟ್ಟಿದ್ದು, ನನಗೆ ಗೊತ್ತೇ ಇಲ್ಲ. ನಾನು ಮಾತಾಡುವಾಗ ಮಾತಾಡಬೇಡ ಮಾತಾಡಬೇಡ ಅಂತಿದ್ಲು. ಯಾಕೆ ಅಂತ ನೋಡಿದ್ರೆ ಇಲ್ಲಿ ವಿಡಿಯೋ ಆನ್ ಮಾಡಿಟ್ಟಿದ್ದಾಳೆ, ಅಲ್ಲೆಲ್ಲ ರೆಕಾರ್ಡ್ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೆ ಆ ಥರ ಹೇಳ್ತಿದ್ಲು. ನೋಡಿ, ಈಗ ನಾನು ಸ್ಕೂಲಿಗೆ ಕರ್ಕೊಂಡು ಬಂದು ನಾನು ಸಹ ಡ್ಯೂಟಿಗೆ ಬಂದಿದ್ದೀನಿ. ಓಕೆ ಫ್ರೆಂಡ್ಸ್, ಇದಾಗಿತ್ತು ನನ್ನ ಇವತ್ತಿನ ಲಾಗ್. ಈ ಲಾಗ್ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಮಗಳೇ, ಸ್ಕೂಲಲ್ಲಿ ಮ್ಯಾಮ್ ಇವತ್ತು ಏನು ಹೇಳಿದ್ರು?
ಮ್ಯಾಮ್ ಹೇಳಿದ್ರು, ನಿನ್ನ ಹ್ಯಾಂಡ್ ರೈಟಿಂಗ್ ತುಂಬ ಚೆನ್ನಾಗಿದೆ, ಕರೆಕ್ಷನ್ ಮಾಡೋಕ್ಕೂ ತುಂಬ ಸೂಪರ್ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ನೀನು ನನ್ನ ಜೊತೆ ಫ್ರೆಂಡ್ಲಿಯಾಗಿ ಮಾತಾಡಿದ್ರೆ ನಾನು ನಿನ್ನ ಲೀಡರ್ ಮಾಡ್ತೀನಿ.
ಹ್ಞೂ ಹಂಗೆ ಹೇಳಿದ್ರ? ನನಗೂ ಅದನ್ನೇ ಹೇಳಿದ್ರು, ಅದೇ ಕಂಪ್ಲೇಂಟ್ಸು. ನಿಮ್ಮ ಮಗಳು ತುಂಬ ಚೆನ್ನಾಗಿ ಹ್ಯಾಂಡ್ ರೈಟಿಂಗ್ ಬರೀತಾಳೆ, ನಾನು EVS correction ಮಾಡುವಾಗ ತುಂಬ ಖುಷಿ ಆಯಿತು. ನಾನು ಅದನ್ನೇ ಪೂರ್ವಿಕಂಗೆ ಹೇಳ್ತಾ ಇದ್ದೆ. ಆದರೆ ಅವಳು ನಮ್ಮ ಜೊತೆ ಮಾತಾಡೋದೇ ಇಲ್ಲ, ಅದೇ ಪ್ರಾಬ್ಲಮ್ ಮ್ಯಾಮ್, ಸುಮ್ಮನೆ ಸೈಲೆಂಟಾಗಿ ಕೂರ್ತಾಳೆ ಅಂತ ಹೇಳಿದ್ರು ಮ್ಯಾಮು. ನೀನು ಯಾಕೆ ಮ್ಯಾಮ್ ಜೊತೆ ಮಾತಾಡಲ್ಲ?
ನಾನು ನಾಳೆಯಿಂದ ಮ್ಯಾಮ್ ಜೊತೆ ಸೂಪರಾಗಿ ಮಾತಾಡ್ತೀನಿ.
ಹೌದಾ? ಓಕೆ.